ಮಾದಕ್ಕ ಎಟ್ ಕರೆಕ್ಟ್ ಕುಂತತ್ ನೋಡ ಟಿವಿ, ಹೇಳ್ ಮಾಡ್ಸಿದ್ರಂಗಾಗೈತಿ ನಿಮ್ ಮನಿಗೆ. ಹ್ಞೂಲೇ ನಾನು ಅದ್ನ ನೋಡ, ಆಕಿ ರೊಕ್ಕ ಕೊಡ್ಲಿಕ್ಕ ಇದನ್ನ ಇಟ್ಕೊಂಡ್ಬಿಡ್ತೇನೆ. ಹೆಂಗಿದ್ರು ಮೂರ್ನಾಲ್ಕು ತಿಂಗಳಾತ ಎಂಟ್ ಸಾವಿರ ರೂಪಾಯಿ ಕೊಟ್ಟ ಬಡ್ಡಿ ಅದ ಅನ್ಗುಡ್ಕ ಎಲ್ಲ ಆಕತೆ. ಈಗ ಅರ್ಧ ಕಟ್ಟಿರ್ತಾಳ ನೋಡುನು, ಮ್ಯಾಲೊಂದಿಟ್ ಕಟ್ಟುದಾರು ಕಟ್ಟಿ ಇಟ್ಕೊಂಡ್ಬಿಡ್ತೇನೆ. ಹ್ಮ್ ಹಂಗ ಮಾಡ್ ಮಾದಕ್ಕ. ಏನ್ ಮಾಡತ್ತಿ ನನ್ ಹುಚ್ಚುಮುಳಿ ಸೊಸಿ, ಬಾರ ಹೊರಗ ರೀ, ಬರ್ರೊಂದಿಟ್ ಹೊರಗ. ಏನ್ರಿ ಅತ್ತಿಯವ್ರ ಬರ್ರೀ ಕರಿತೀರಿ ನೋಡ್ರಿ, ಎದಕ್ಕಂತೀರ ಏನಿಲ್ಲ, ಸುಮ್ ಕರ್ದ್ ಬಿಡ್ ನೋಡ್. ಏ ನಿನ್ ಏನ ಎತ್ಲಿ, ನಾ ಯಾಕೆ ಸುಮ್ ಕರೀಲಿ, ಏನೋ ತಂದಿದ್ನಿ ಅಂತ ತೋರ್ಸಾಕ್ ಕರದ್ನಿ. ಯವ್ವ ನಿನ್ನ ಕಾಲ್ ಬೀಳ್ತಾನ ಚಲೋತ್ತಾಗ ಅರ್ಬಿ ಹಾಕೋರ ಯವ್ವ ತಾಯಿ, ಏನ್ ನಿನ್ನ ಅರಿವಿ ಅಂತ ನಾರ ಫ್ಯಾಷನ್ ಫ್ಯಾಷನ್ ಮುಂಡೆದ. ಹ್ಞೂ ಈಗ ನನ್ನ ಅರ್ಬಿ ಬಿಡ್ರಿ, ಏನ್ ತಂದಿರಿ ತೋರ್ಸ್ರಿ ಹಂಗಾರ. ಸ್ವಲ್ಪ ಆ ಕಡೆ ನೋಡು ಕಂದ. ಅತ್ತಿಯವ್ರ ಅತ್ತಿಯವ್ರ, ಅಯ್ಯೋ ಏನಾತ ಏನಾತ ಏನಂತ ಏನಾತ ನಿನಗ, ಹಂಗ್ಯಾಕ್ ಬಿದ್ದೆ ಮಿಂದ ಮಕ್ಕ? ಅಯ್ಯೋ ದೇವ ದೇವ, ಎದ್ರಿಲ್ರಿ ಅತ್ತಿಯವ್ರ ನೀವು. ಅಯ್ಯ ನಿನ್ ಹೆಣ ಎತ್ಲಿ ಅಂತ ಕೆಟ್ಟಿದ್ರಿನಲ್ಲ, ಹಂಗ್ಯಾಕ್ ಬಿದ್ದೆ ನಾಯಿ ಹಂಗ ಮೈಂದ ಮಕ್ಕ? ಅಲ್ರಿ ಅತ್ತಿಯವ್ರ, ಮತ್ತ ಮನಿಗ್ ಸಂತಿ ತರಾಕ ಹಿಂದ ಮುಂದ ನೋಡ್ತೀರಿ ನೀವು, ಅಂತಾದ್ರಾಗ ಇಟ್ಟು ದೊಡ್ಡ ಟಿವಿ ನೀವು ತಂದಿಟ್ಟಿರ ಅಂದ್ರ ನನಗ್ ಶಾಕ್ ಆಗುದಿಲ್ರಿ. ಅಜಾಬಾತ್ ನನಗೊಮ್ಮೆ ಅದಕ್ ಬಿದ್ದಿನ ನಾನು. ನಿನ್ನ ಮೂಳ ಊರ್ ಮೂಳ ಏನ್ ಎಂತ ಕೆಟ್ಟ ಧರ್ಸಿದಲ್ಲ. ಅತ್ತಿಯವ್ರ ಅತ್ತಿಯವ್ರ ಹಂಗಾರಿ ಟಿವಿ ನನಗರಿ. ಯವ್ವ ತಾಯಿ, ನಿನಗೊಬ್ಬಾಕಿಗೆ ಸಪ್ರೇಟ್ ಅಂತ ಅಂದಿಲ್ಲ, ಮನಿ ಮಂದಿ ಎಲ್ಲಾ ನೋಡಾಕ್ ತಂದತ್ತ ಅದನ್ನ, ನೀ ಒಬ್ಬಾಕಿ ಕುಂದ್ರಾಕಲ್ಲ. ಏ ನಾನು ಹಂಗ ಕೇಳ್ರಿ ಅತ್ತಿಯವ್ರ, ನಮ್ಮ ಮನಿಗೆ ಅಲ್ಲ ಅಂತ ಹೇಳಿ. ಹೌದು, ನೀವು ನನಗೆ ಹೇಳೇ ಇಲ್ಲಲ್ಲ ಟಿವಿ ತರ್ತೀನಿ ಅಂತ, ಅದ್ ಯಾವಾಗ ಹೋದ್ರಿ ಯಾವಾಗ ತಂದ್ರಿ? ಏ ಅದ ಕಲ್ಲಿ ರೊಕ್ಕ ಕೊಡ್ತಿತ್ತಲ್ಲ ಇವ ಎಂಟ್ ಸಾವಿರ ರೂಪಾಯಿ ಮನ್ ಹೇಳಿದ್ದಿಲ್ಲ ನಿನಗ್ನ, ಅವ್ರ ಮನಿಗ್ ಹೋಗಿ ತಗೊಂಬಂದೇನಿ, ಆಕೇನ್ ರೊಕ್ಕ ಕೊಡೋ ಲೆಕ್ಕದಾಗ ಇರಾಕಿಲ್ಲ ಅದಕ್ಕ. ಓ ಹಂಗಾರ ಸೆಕೆಂಡ್ ಹ್ಯಾಂಡ ಅದೇನ್ರಿ ನಾನು, ನೀವು ಸಂತಿ ತರಕ ಹಿಂದೆ ಮುಂದೆ ನೋಡೋರ ಟಿವಿ ತಂದಿರ್ತೀರಿ ಇಷ್ಟ ದೊಡ್ಡದಂದ್ರ ನಮಗೂ ಮಾತಿಲ್ಲಾರ. ಸಾಕ್ ಹೋಗ ಬಿಡಾಡಿ, ಎಟ್ಟ ಸಹಿ ಮಾಡ್ತಿ, ಹೋಗ್ ಒಂದ್ ನಾಲ್ಕು ಕಪ್ ಚಾ ಮಾಡ್ಕೊಂಬ್ರು. ಅಂದಾಗ ನಿಮ್ಮ ಮಾವ ಎಲ್ಲೋಗ್ಯಾರ? ಅದಾರ ಹಿತ್ತಲಾಗ ಅದ ಕಸ ಬಾಳಾಗಿತ್ತಲ್ಲ ಕೊಯ್ಯಾಕತ್ತಾರ. ಹ್ಮ್ ಆತ, ನಿಮ್ಮ ಮಾವನ್ ಕಳಿಸು, ಹೋಗ್ ಚಾ ಮಾಡ್ಕೊಂಬ್ರು. ಹ್ಮ್ ಆಯ್ತು ತೋರಿ ಆಯ್ತು. ಕುಂದಿರ್ಲೆ ಮ್ಯಾಲ. ಯವ್ವ ಮಾದಕ್ಕ, ನಾ ಅಂತೂ ಹೊಕ್ಕೇನಿವ, ನನ್ ಗಂಡ ಬಂದಿರ್ತಾನೆ ಯವ್ವ ಊಟಕ್ಕ, ಅವ್ನ್ ಊಟಕ್ ನೀಡ್ಬೇಕಾರ ಮತ್ತ ಆಮೇಲೆ ಬರ್ತಾನಂತ ನಾನು ಊಟ ಅದು ಮಾಡಿ ಚಾ ಮಾಡಕ್ ಹೇಳಿ ನಿಂದರ. ಯವ್ವ ಚಾ ಕುಡಿ ಹೊತ್ತಲ್ಲ, ಅದಕ್ಕ ಚಾ ಬೇಕಾರ ಹೊಳ್ಳೆ ಥರ್ಮಸ್ತ ಹಾಕಿಡನು, ಹೊಳ್ ಬಂದ್ ಕುಡಿತೇವಂತ. ಬೇಕಾರೆ ಕುಡಿತಾಳೋ ಕೇಳಿ ಕುಡಿವಳಕ್ಕ ನಾ ಹೊಕ್ಕನ್ವಾ. ಹ್ಞೂ ನಮ್ಮದಕ್ಕ, ನಾನು ಹೊಳ್ ಬಂದ ಕುಡಿತೇನೆ ತಗೋ. ನಾನು ಬರ್ತಾನಂತ ಊಟ ಅದು ಮಾಡಿ ಅವ್ರಿಗೂ ಊಟಕ್ಕೆ ಕೊಟ್ಟ ನನ್ನ ಮಕ್ಳಿಗೆ ಊಟಕ್ಕೆ ಕೊಟ್ಟು ಬರ್ತಾನಂತ. ಹ್ಮ್ ಆಯ್ತು ತೋರು, ಹಂಗ ಮಾಡ್ರಿ ಹಂಗಾರ ಹೋಗ್ಬರ್ರಿ.
ಅಲ್ಲಲ್ಲೇ ಗಿಡ್ಡಿ, ಟಿವಿ ತಂದಿ ಅಂತಲ್ಲೇ ಆ ಕಲ್ಲವ ಕರ್ದು.
ಹ್ಞೂನ್ರಿ, ರೊಕ್ಕ ಎಷ್ಟೊಂದು ಯಾವ ದಿವ್ಸ ಆತು ಒಟ್ಟ ಒಳಗ್ ಕೊಡು ಮಾತೇ ಇಲ್ಲಲ್ಲ, ಅದಕ್ಕಾಗಿ ನಾನು ಇದು ಮಾಡಿನಿವ ಟಿವಿ ತಗೊಂಬನ್ನಿ.
ರೊಕ್ಕ ಇಸ್ಕೋಬೇಕಿಲ್ಲ ಪಾಪ, ಅವ್ರು ತಂದಿದ್ರು ಅವ್ರ ಮನಿಗ್ ಬೇಕಂತ, ಅದನ್ನ ಯಾಕೆ ತಗೊಂಬರಾಕ್ ಹೋಗಿದ್ದಿ?
ಏ ಕೊಡಿದ್ರೆ ಗ್ಯಾರಂಟಿದಾಗ ಇಲ್ರಿ, ಇಡೀ ಊರ್ ತುಂಬಾ ಸಾಲ ಮಾಡ್ಯಾಳಂತ, ಮತ್ತ ಯಾಕೆ ಕೊಟ್ಟು ನಾ ಇಸ್ಕೊಂಡು ಯಾಕೆ ಅಲ್ಲಕತ್ತನು, ಅಲ್ಲಿ ಮಟ ನಾ ಬದುಕ್ತಾನ ಇಲ್ಲ ಅನ್ನೋದ ಗೊತ್ತಿಲ್ಲ, ಅದಕ್ಕಾಗಿ ಟಿವಿ ಹತ್ತಕೊಂಬಂದೇನೆ.
ಹ್ಮ್, ಆತ್ ತಗೋ, ಅವ್ರ ಏನ್ರ ರೊಕ್ಕ ಕೊಟ್ರ ಟಿವಿ ಹೊಳ್ ಕೊಟ್ಬಿಡ.
ಹ್ಞೂ ಆತು ಮರ, ಕೊಡ್ತೇನೆ ತಗೋ. ಮಾದಕ್ಕ ಅಯ್ಯ, ನಮ್ಮ ಮನ್ಷಿ ದನಿ ಅಲ್ಲ, ಈಗಾರ ಹೋಗಿದ್ಲಲ್ ಬಿಡಾಡಿ, ಅದೆಷ್ಟ್ ಲಘು ಬಂದಾಳ? ಅದು ಮದಕ, ನೀನಾದೇನ ಪಾರ್ಟ್ ಟು ಬಂದೈತಲ್ವಾ ಈಗ, ಅದನ್ನ ಈಗ ರಿಪೀಟ್ ಹಾಕ್ತಾರ. ಮತ್ತ ಅದನ್ನ ನೋಡ್ಬೇಕಿತ್ತವ. ಆ ಇಮ್ಲವಾರ್ ಮನಿಗ್ ಹೋಗಿದ್ನಿ, ಏನ್ ಒಂಥರ ಮಾಡ್ತಿದ್ಲವ. ಈಗ ಹೆಂಗಿದ್ರು ನೀನ ಟಿವಿ ತಂದಿಯಲ್ಲ, ಅದಕ್ ಬನ್ನಿವ. ಏನ್ ತಿಳ್ಕೊಬೇಡ, ಹಚ್ಚ ಒಂದಿಟ. ಅಲ್ಲಲ್ಲಿ ನಿನ್ ಗಂಡಗ್ ಊಟಕ್ಕೆ ಕೊಟ್ಟು ಬರ್ತಾನಂತ ಹೇಳಿದ್ದಿಲ್ಲ ನೀ? ನಿನ್ನ ಮಕ್ಕಳಿಗೂ ಊಟಕ್ಕೆ ಕೊಟ್ಟು ಬರ್ತಾನಂತ ಹೇಳಿದ್ದಿ. ಏ ಮಾದಕ್ಕ, ತೆಗದೆಲ್ಲ ಅವ್ರ ಮುಂದಿಟ್ಟು ಬಂದನ, ಅವ್ರನ್ನ ಹಿಡ್ಕೊಂಡು ತೆಗೆದಿಡ್ತಾರ ಬಿಡವ. ಹ್ಮ್ ಅವ್ರಿಗೆ ಮತ್ತೆ ಊಟ ಕೊಡ್ಬೋದ, ಇದು ಮಿಸ್ ಆಗ್ಬಿಡ್ತೈತವ ಇವತ್ತಿನ ಶೀನ. ಅದಕ್ಕ ಹಚ್ಚವ, ಲಘು ಹಚ್ಚನಿ. ಹ್ಮ್ ಕುಂದ್ರ, ಹಸ್ತನ್ ಕುಂದ್ರಿ.
ಗಿಡ್ಡಿ, ಹಂಗಾರ ನಾ ಒಳಗೊಂದಿಟ್ಟ ಉಳ್ತಾನೆ, ನನಗ್ ಬ್ಯಾಸರ ಆಗೈತಿ. ರಾತ್ರಿ ನೀರ್ ಹಾಸಾಕ್ ಹೋಗಿ ಬಂದ್ ನಿದ್ದಿಲ್ಲ ನನಗ, ಅದಕ್ಕ.
ಹ್ಮ್ ಆಯ್ತು, ಉಳ್ಳೋಗ್ರಿ ನೀವು. ಮದಕ, ನೀನು ಒಂದ್ ತಾಟ್ ತರೋಗ, ಇದ್ರಾಗ ನೀಡ್ಕೊಳಂತೆ ಅಂತ ಊಟ ಮಾಡೋಣಂತ ಮೂರು ಮಂದಿ. ಒಲ್ಲೆವಾ ಒಲ್ಲಿನ ಈಗ ನಾನು ಒಂದ್ ಸ್ವಲ್ಪ ಬೆಳಿಗ್ಗೆ ಏನಲ್ಲಿ ಹಿಂಗ ಅವಲಕ್ಕಿ ತಿಂದಿದ್ದು, ಆಗಲೇ ನಿನ್ ಮ್ಯಾಲ ಒಂದ್ ಎಕ್ಸ್ಪೆರಿಮೆಂಟ್ ಆತಲ್ಲಲ್ಲೇ ಕಲ್ಲಿಯಾರ ಮನ್ಯಾಗ. ಅದಕ್ಕ ಈಗೇನ್ ಒಲ್ಲಿವ, ನನ್ನೊಂದಿಟ್ಟು ಹೊಟ್ಟಿಗೆ ಗ್ಯಾಸ್ ಹಿಡ್ದಂಗ ಆಗೈತಿ. ಯವ್ವ, ಈಗಳೇ ನೆನಪು ಮಾಡಿದ್ ನೋಡುವ ನೀ ಊಟ ಮಾಡು ಮುಂದಾಗಿ. <laughs> ಅಲ್ಲಲ್ಲೇ ನಾ ಏನ್ ಬೇಕ್ ಬೇಕಂತನ ಮಾಡಿನಿ ಅಲ್ಲೇ, ಅಂದ್ರೆ ದೇವ್ರು ಕೊಟ್ಟಿದ್ದವ. ಏ ಯವ್ವ, ಹೋಗತ್ತಾಗ ನೀ ಏನ್ ಯವ್ವ ಮದಕ. ಹ್ಮ್ ಮತ್ತೆ ಯಾರು ಬಂದ್ರವ ನಮ್ಮ ಮನೆಗೆ? ಯಾರು ಬರ್ರಿ ಒಳಗ. ಅಯ್ಯ ಸಂಗೀತವ, ನೀ ಏನ? ಬಾ ಕುಂದ್ರ ಬಾ. ಏನಲ್ಲೇ ಅಪರೂಪ ನಮ್ಮನಿ ಕಡೆ ಬಂದ್ಬಿಟ್ಟಿ? ಅದು ಮದಕ, ಆಕಿ ಕಲ್ಲಿ ಹೇಳ ಮತ್ತ ಅವ್ರ ಮನ್ಯಾಗ ಟಿವಿ ತಂದಂತವ ನೀನ. ನಾ ದಿನ ಅವ್ರ ಮನ್ಯಾಗ ನೋಡ್ತಿದ್ನಿ ನೀನಾ ದಿನ, ಮತ್ತೀಗ ಮತ್ ನಿಮ್ಮ ಮನೆಗೆ ಬನ್ನಿವನ. ಅಲ್ಲಿಂದ ಇಲ್ಲಿಗೆ ಟಿವಿ ನೋಡಾಕ್ ಬಂದ್ಯಾ? ಅಲ್ಲಿ ನಿಮ್ಮ ಮನಿ ಇರೋದು ಅಕ್ಷಯಾಗ, ನಮ್ಮ ಮನಿ ಇರೋದು ಮ್ಯಾಲ. ಏ ಬಾರಿ ಗಿರೇಟ್ ಬಿಡ ಮತ್ತೆ ನೀ. ಮತ್ತೇನ್ ಮಾಡ್ದೇವ, ನಮ್ಮ ಮನಿ ಕಡೆ ಯಾರು ಟಿವಿ ಇಲ್ಲ. ಆ, ಐತಿ ಅದೊಂದ್ ಖುಷಿ, ಅದೊಂದ್ ನಾಯಿ ಮಾಡ್ದಂಗ ಮಾಡ್ತತ್ ಮನಿಗೆ ಹೋದ್ರ. ಮತ್ತೇನ್ ಮಾಡುದ್ವಾ, ಅದಕ್ ಬನ್ನಿ. ಹ್ಮ್ ಹೌದಾ, ಆಗೋತ್ ಬಿಡವ, ಬರ್ವಲ್ ನೋಡ್ ನೀನು. ಹ್ಮ್ ಅಲ್ಲ, ನಾ ಟಿವಿ ತಂದ ತಪ್ಪು ಮಾಡೀನೇನ ಮತ್ತ? ಏನು ಮರ ಇವ್ರು ಊಟಕ್ಕೂ ನಮ್ಮ ಮನ್ಯಾಗ. ಆಕಿ ನೋಡ್ರ ಅಕ್ಷಿಂದ ಇಲ್ಲಿ ಬಂದಾಳ. ಇನ್ನ ಮುಂದೆ ಏನೇನೈತೋ ಕತಿ. ಇನ್ನೇನು ಘನ ಚಂದ ಐತ್ವಾ ಧಾರಾವಾಹಿ? ಹ್ಮ್ ಹೌದವ್ವ, ಭಾರಿ ಐತ್ ಧಾರಾವಾಹಿ. ಆ ಹೋದ್ಸಲ ಹಿಂದಿನ ಪಾಟ್ನ್ಯಾಗ ಅವ ಪ್ರೀತಮ್ ಅವ ಅವ್ ಗಂಟು ಬಿದ್ದಿದ್ದ ಪಾಪ ಅವ ಎದಾಗ ವಿಕ್ರಮಗ. ಈ ಸಲ ಇವ ಯಾರೋ ವಿಶ್ವ ಅಂತವಾ, ಅವ್ ಗಂಟು ಬಿದ್ದಾನ. ಅದು ಬ್ಯಾರೆದವಲ್ಲವ, ಆ ವಿಕ್ರಮ್ಗಳ ತಮ್ಮನ ಯವ್ವ ಅವ. ಹ್ಮ್ ಹೌದ, ನಾನು ಮನ್ ನೋಡಿನ್ಲ, ಅವ್ರ ತಮ್ಮನವ. ಆ, ಇನ್ನ ಏನ್ ತೋರ್ಸಿಲ್ ಒಟ್ಟ, ಅದನ್ನ ಏನ್ ಆಕತ್ತೋ ನೋಡ್ಬೇಕ್ ಮುಂದ. ಆಯ್ತು ಗುರುವ ಮಾದಕ್ಕ, ಆಮೇಲೆ ಬರ್ತೀವಂತ. ಊಟ ಆತು, ನಿನಾದಿನ ಅಂತೂ ಮುಗೀತು, ಇದನ್ನ ನೋಡಾಕ ಕುಂತಿದ್ವಿ. ನಡಿತೇವ ಇನ್ ನಾವು. ಹ್ಮ್ ಆಯ್ತು ತಗೋರಿ, ಹೋಗ್ ಬರ್ರಿ. ಹ್ಮ್ ಟೈಮ್ ಐದ್ ಗಂಟೆ ಆಗೈತಿ, ಇನ್ನಟ ಮಕ್ಕೋತಾನ ಒಂದ್ ತಾಸ್. ಮಾದಕ್ಕ, ಮತ್ತೆ ಯಾರು ಬಂದ್ರವ ಇನ್ನ? ಯಾರು ಬರ್ರಿ, ಇಲ್ಲೇ ಅದನ್ ಒಳಗ. ಹಣಿಮಿ ಜೈ, ಬರ್ಲಿ, ಕುಂದ್ರ ಬರ್ರಿ. ಏನ್ ಇವತ್ತು ಎಲ್ಲಾರು ಮಾತಾಡ್ಕೊಂಡ್ ಬರತ್ತೀರಿ ನನ್ನ ಮನಿಗೆ? ಹ್ಞೂ ನಮ್ಮ ಅದಕ್ಕ ಟಿವಿ ತನ್ನಿ ಅಂತಲ್ ಮತ್ನಿ, ಅದಕ್ ನಾವು ಟಿವಿ ನೋಡಾಕ್ ಬಂದುವ.
ಹೌದಾ? ಹ್ಮ್ ಆತ್. ಹಾಂ, ತಪ್ಪು ತಿಳ್ಕೊಬೇಡ್ರಿ ಹಿಂಗೆ ಕೇಳ್ತಾನ ಅಂತ ಹೇಳಿ. ಮತ್ತು ಟಿವಿ ನೋಡಾಕ್ ಬಂದ್ರ ಹೆಂಗೈತೆ ಅಂತ ಹೇಳಿ ಏನ ನೋಡ್ಕೊಂತ ಕುಂದ್ರಾಕ್ ಬಂದ್ರ? ಏನೇ ಮದಕ್ಕ ಹೆಂಗೆ ಕೇಳ್ತೀಯಲ್ಲ ನೀ? ನೋಡಾಕ್ ಬಂದೆ ತಗೋ ಒಂದಿಟ್ಟು ಹಚ್ಚ, ಹಂಗ್ಯಾಕ್ ಮಾಡ್ತಿ? ಇಲ್ಲಿ ನಿಂಗೆ ಬ್ಯಾಡ ಅಂದ್ರೆ ಹೇಳುವ, ಮನಸ್ಸಿಲ್ಲ ಅಂದ್ರೆ ಹೋಗ್ತೇವ್ ನಾವು. ಏ ವಾ, ವಿಪರೀತ ತಿಕ್ಕೋರ್ ನೀವು. ಹಂಗ ಕೇಳಿ ನಾನು ನೋಡಾಕ್ ಬಂದಿರ ನಾನು ಏನು ಅಂತ. ನಾ ಕುಂದರೇವ ಹಸ್ತೇನೆ, ಏನ್ ದೊಡ್ಡ ಬದುಕನ? ಹ್ಮ್ ಹಚ್ಚವ ಹಂಗಾರ ಒಂದಿಟ್ಟು ನೋಡಿ ಹೋಕೇವಿ. ಏ ಕುಂದ್ರೆ ಜಯಕ್ಕ, ಹನಿಮಿ ಕುಂದ್ರಿವಾ, ಹಸ್ತೇನೆ. ಹಚ್ಚೇನ್ ನೋಡ್ರವಾ. ಇವ ನಮ್ಮ ಮನ್ಯಾಗ ನೀ ಟಿವಿ ತಂದ ಚಲೋ ಮಾಡಿದ್ ನೋಡ್ ಮಾದಕ್ಕ. ಆ ಭಾರತಿ ಮನೆಗೆ ಹೋದ್ರ ಒಟ್ಟ ಸೇರ್ತಿದ್ದಿಲ್ವ ಅವ್ರ ಅತ್ತಂದ ಗನ ಕಿರಿಕಿರಿ ಮಾಡುದು, ಕುಂತಾಗನ ಎತ್ತಬೇಕತ್ ಮಾತಾಡೋದು, ಒಂಥರ ಎದ್ದು ಹೋಗೋಣ ಅರ್ಥಕ್ಕೆ ಮಾತಾಡ್ತಿದ್ವ. ಅದಕ್ಕೆ ನೀ ತಂದು ಚಲೋ ಮಾಡಿದ್ ನೋಡು. ಎಲ್ಲ ಬಿಡಾಡಿ ಏನು ಚಲೋ ಮಾಡ್ತಿ. ಈ ಟಿವಿ ತಂದು ಮನ್ಯಾಗ ಇಟ್ಟ ನೀ ಉಣ್ಣಾಕ್ ಬಿಡಂಗ್, ತಿನ್ನಾಕ್ ಬಿಡ್ದಂಗೆ, ಕುಡಿಯಾಕ್ ಬಿಡ್ದಂಗೆ ಬಂದು ಕುಂದ್ರಾಕತ್ ಬಿಟ್ಟಿರ ಒಬ್ರಲಿಕ್ಕೊಬ್ರ. ಏನು ಚಲೋ ಮಾಡ್ತೀನಿ ವಾ. ಹಾ ಮದಕ್ಕ, ಏನಾರ ಅಂದಿ? ಇಲ್ಲವಾ, ನನಗೇನ ಅನ್ನಂದೆ, ಚಲೋ ಮಾಡಿ ನನ್ನಾತಿನಿವ ನಾನು. ಮದಕ ಏನ್ ಮಾಡತ್ತೀಯೋ? ಅದೇ ಇಲ್ಲ ಒಳಗ. ಮತ್ತೆ ಯಾವ್ಯಾಕೆ ಬಂದಳಪ್ಪ? ಹಾ ಅದೇನ್ ಬರ್ರಿ ಒಳಗ. ಯಾರು? ಅಯ್ಯ ಕಮಲಿ, ನೀನು? ನಾ ಎಲ್ಲಿ ಮನ್ ಜಗಳ ಆಗಿದ್ದಕ್ಕೆ ನಮ್ಮ ಮನೆಗೆ ಬರ್ತಿ ಮಾತಾಡ್ತಿಲ್ಲ ಮಾಡಿದ್ನೇವ. ಏ ಏನ್ ಬಿಡವಾ, ಬರ್ತಿಲ್ಲ ಅನ್ನಕ ಒಂದ ಊರಾಗಿದ್ದ ಏನ್ ಮಕ್ಕ ಕಟ್ಬೋದು. ಹ್ಮ್ ಟಿವಿ ತಂದೆ ಅಂತ ಗೊತ್ತಾತ, ಅದಕ್ಕೆ ಬನ್ನಿವ ನಾನು ನೋಡಾಕ. ಸಿಟ್ಟಿದ್ರೆ ಹೇಳುವ, ಹೊಳಕ್ಕ ನಾನು. ಎಳೆ ಬಿಡಾಡಿ, ಎಲ್ಲಿ ಸಿಟ್ಟು, ನಂದ ಜೀವ ಮರಗಾತಿತ್ತ. ಹೊಳ್ಳಿ ಅವ್ರ ಮನೆ ಕಡೆನೂ ಹೋಗಿಲ್ಲ, ಮಾತಾಡ್ಸಿಲ್ಲ. ಮನ್ ಸಂಗಿನ ರೊಕ್ಕ ಕಟ್ಬೇಕಾದ್ರೂ ಬರ್ಲಿಲ್ಲ ಅಂತ ಹೇಳಿ ಹ್ಞೂ ಈಗ ಸಿಟ್ಟಂತ. ಬಾ ಕುಂದ್ರ ಬಾ. ಯಾವ ಮದಕ್ಕ, ನನಗೆ ನಿನ್ ಮ್ಯಾಲ ಏನು ಸಿಟ್ಟ ಇಲ್ಲ. ಏನಿದ್ರು ಕೆಲ ಅನಿಸಿ ಅಕ್ಕಿ ಮ್ಯಾಲ ನೋಡು. ಅಕ್ಕಿನ ಏನ್ ಮಾಡ್ತಿ? ಹೋಗಿಲ್ ಬಿಡು, ನೀನ ಅಂದಿಲ್ಲಿದೆ ಈಗ ಒಂದೇ ಊರಾಗ ಇತ್ಕೊಂಡು ಮಕ ಏನ್ ಕಟ್ಕೊಳ್ದ ಅಂತ ಹೇಳಿ. ಹೋಗ್ಲಿ ಬಿಡು, ಕುಂದ್ರ ಬಾ. ಆತಳ ಮುಗೀತು. ಈಗ ಏನು ಇವ್ರ ಎದ್ದೋಗಂಗ್ ಕಾಣಲ್ಲ. ನಿದ್ದೆ ಆಗ್ಲಿಲ್ಲ, ಮಧ್ಯಾಹ್ನ ಊಟ ಆಗ್ಲಿಲ್ಲ. ಸುಖದ ಜೀವಕ್ಕ ಎಮ್ಮೆ ಏನಂತ ಹಂಗಾತಲ್ಲಿವ ನನ್ನ ಬಾಳೆ. ಏ ಮಾದಕ್ಕ, ಏನ್ ಮಾಡತ್ತೀವ? ನೀ ಒಳಗೆ ಇರ್ತಿ ಅಂತ ಗೊತ್ತಾಯ್ತಾ, ಅದಕ್ಕೆ ಸುಮ್ ಬಡ ಬಡ ಒಳಗೆ ಬಂದ್ಬಿಟ್ನಿವ ನಾನು, ಕರ್ಯಾಕ ಹೋಗ್ಲಿಲ್ಲ. ಹ್ಮ್ ಹ್ಮ್ ಒಳಗ ಇರ್ತಾನೆ, ಎಲ್ಲ ಹೋಗನ್ ಸಡಗಡಕ ತಂದ ಅಲ್ಲಿ ಒಂದು ಹಳ ಟಿವಿ. ಕುಂದ್ರ ಬೇಕಾ ಮತ್ತಿಲ್ಲೇ? ಬರ್ರಿ ಕುಂದ್ರ ಬರ್ರಿ. ಏನೋ ಅಂದಂಗಾತಲ್ಲವ ನೀನು ಮದಕ್ಕ? ಅಯ್ಯೋ ಮದಕ್ಕ, ನೀ ಏನ್ರ ಅನ್ವಲ್ಯಾಕ ಸೈಡ್ ಸೆಗಿ ಅಂತ ಹೇಳುವ, ನಮಗ್ ಟಿವಿ ಕಾಣುವತ್. ಮದಕ್ಕ ಸೈಡ್ ಸರಿ ಅಂತ ಹೇಳಾಕ ನಾ ಏನ್ ಯಾವಕ್ಕಿ ಮನಿಗ್ ಹೋಗು ನಿಂತಿಲ್ಲ ಹೇಳುವ ಮಾದಕ್ಕ. ಹ್ಮ್ ಯಾವಕ್ಕಿದ ಮನಿಗ್ ನಾನು ಹೋಗಿ ಕುಂತಿಲ್ಲ ಅಳ್ ಮಾದಕ್ಕ, ನಾನು ನಿನ್ ಮನಿಗ್ ಬಂದೇನಿ, ಸೈಡ್ ಸರ್ದ್ ಕುಂದ್ರ ಅಂತ ಹೇಳಿ ಮಾದಕ್ಕ. ಇನ್ನೊಬ್ಬರ ಮನ್ಯಾಗ ಬಂದ ನಾಯಿ ಹಂಗ ಕುಂದ್ರಾಕ್ ಕಲಿ ಅಂತ ಹೇಳಿ ಮಾದಕ್ಕ, ಹಿರಿಯತನ ಮಾಡ್ಬೇಡ ಅಂತ ಹೇಳಿ. ಹ್ಮ್ ನನ್ಗ್ಯಾಕ್ ನಾ ಏನ್ ಬೇಕು ಮಾದಕ್ಕ, ಹೇಳುವ ನೀ ಚಲೋ ಇರ್ದಿಲ್ಲ ನೋಡ್ ಮತ್ತೆ ಹಿಂಗೆಲ್ಲ ಮಾತಾಡಿರ. ಏ ಅನ್ಸಿ ಹೋಗ್ಲಿ ಬಿಡ್ ಬಾ, ಕುಂದ್ರ ಬಾ ಈ ಕಡೆ. ಬಾಲಿ ಅನ್ಸಿ, ಸುಮ್ ಸೈಡ್ ಕುಂದ್ರನ್ ಬಾ.
ಸ್ವಲ್ಪ ಸಮಯದ ನಂತರ. ಮದಕ, ಈ ಧಾರಾವಾಹಿ ಮುಗೀತು. ಈಗ ನೆಕ್ಸ್ಟ್ ಸೀತಾರಾಮ ಐತ್ ನೋಡ್, ಅದನ್ನ ಹಚ್ಚಿರುವ ಭಾರಿ ಐತದು. ಆ, ಪಾಪ ಹುಡುಗಿ ಸಾಯ್ತೈತಿ, ಅದನ್ನ ಹಚ್ಚಿರಿ. ಯವ್ವ ಮದಕ, ಅದ್ನೇನ್ ಮಾಡ್ತೀಯ? ಆ ಯಾವ್ದದು ಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಹಚ್ಚ. ಅದ್ರಾಗ ಆಕಿ ಗಂಡಂದು ಎಲ್ಲ ಗೊತ್ತಾಗೈತೆ ಆಕಿಗೆ. ಇವತ್ತಾಕಿ ಗಂಡನ್ ಕಪಾಳಿಗೆ ಠಳ್ ಅಂತ ಹೊಡಿತಾಳ ಆಕಿ ಭಾಗ್ಯ. ಅದನ್ನ ನೋಡ್ಬೇಕ್ ನಾ, ಹಚ್ಚದನ್. ಇಲ್ಲಿ ನೋಡ್ ಮಾದಕ್ಕ, ನಾ ಈಗ ಸೀತಾರಾಮನ ನೋಡಾಕೆ ಅದನ್ನ ಹಚ್ಚನಿ. ಮಾದಕ್ಕ, ನಾ ಏನಿಲ್ ಭಾಗ್ಯಲಕ್ಷ್ಮಿ ಹಚ್ಚಂತ ಅದನ್ನ ಹಚ್ಚನಿ. ಒಂದೊಂದು ನೋಡೋನ್ಗೆ ಪಿರ್ರೆ ಜಗಳ ಮಾಡಕ್ ಹೋಗ್ಬೇಡ್ರಿ. ನನಗದೆಲ್ಲ ಗೊತ್ತಿಲ್ಲ ನೋಡುವ ಮಾದಕ್ಕ, ನಾ ಮಾತ್ರ ಈಗ ಸೀತಾರಾಮನ ನೋಡ್ಬೇಕು. ಅದ್ ಹೆಂಗಾಕತ್ ಮಾದಕ್ಕ? ಮೊದಲ ನಾ ಬಂದ್ ಕುಂತೇನಿಲ್ಲ, ಭಾಗ್ಯಲಕ್ಷ್ಮಿ ಹಚ್ಚನಿ. ಭಾಗ್ಯಲಕ್ಷ್ಮಿ ಬೇಕಾ? ನಿನ್ನ ನಿನ್ನೇನ ಮಾಡ್ತಾನ ತಡಿ ನಿನ್ನ. ನೋಡ್, ಅದ್ ಹೆಂಗ್ ನೋಡ್ತಿ ಭಾಗ್ಯಲಕ್ಷ್ಮಿ ನೋಡ್. ಇಲ್ಲಿ ನಿಂದಿರ್ತಾನ ನಾನು. ನಾನು ಇಲ್ಲೇ ನಿಂದಿರ್ತೇನ್ಲೆ, ನೀ ಹೆಂಗ್ ನೋಡ್ತಿ ನೋಡಿ ಬಿಡ್ ಸೀತಾರಾಮ. ಇವ ಯುವಕರ್ ಏನಾಯತ್ಲಿ, ಟಿವಿ ನೋಡ್ತೇನ ಅಂತ ಬಂದ್ ಜಗಳ ಮಾಡಕತ್ತಲ್ಲ ಇವ ಇವ. ಏನು ನನ್ನ ನೋಡಾಕ್ ಬಿಡಂಗಿಲ್ಲ ನೀ ಸೀತಾರಾಮ? ಅದ್ ಹೆಂಗ್ ನೋಡಾಕ್ ಬಿಡಂಗಿಲ್ಲ, ನಾನು ನೋಡ್ತೇನೆ. ನೀನ್ ಹೆಣ ಎತ್ತಿ ಆದ್ರೂ ಕಡೆಕ್ ನಾ ಇವತ್ ಸೀತಾರಾಮ ನೋಡೇ ಹೋಗಾಕಿ ಮನಿಗೆ ಬೇಕಾದಾಗ್ಲಿ ಅದು. ಅಯ್ಯ ಪರ್ಸೆಂಟ್ ಗೆಡಿ, ನನ್ ಹೆಣ ಹೆತ್ತೆ ನೀ ಏನ್ ಸೀತಾರಾಮ ನೋಡಿ ಮನೆಗೆ ಹೊಕ್ಕಿ ಜೈಲಿಗೆ ಹೊಕ್ಕಿ ಕೊಂಡ್ರ ಹುಚ್ಚುಮುಳಿ. ಏನು ನನಗ ಹುಚ್ಚುಮುಳಿ ಪರ್ಸೆಂಟ್ ಗೆಡಿ ಅಂತೀಯ ನೀ? ಎಷ್ಟಿರ್ಬೇಕು ನಿನ್ನ ತಿಂಡಿ, ಮಾಡ್ತೇನೆ ತಡಿ ನಿನಗ. ಲೇ ಅಣಶಿ, ನನ್ನ ಮಾತು ಕೇಳಲೆ, ಹೊಡೆದಾಡಕ್ ಹೋಗ್ಬೇಡ್ರಿ. ನಿನಗೆ ಸೀತಾರಾಮ ಹೋದಿಲ್ಲ, ನಿನಗೆ ಯಾವ್ದಾದ್ ಭಾಗ್ಯಲಕ್ಷ್ಮಿ ಹೋದಿಲ್ಲ, ನಾ ಹಸ್ತೇನಂತ ಜಗಳ ಮಾಡಕ್ ಹೋಗ್ಬೇಡ್ರಿ. ಸುಮ್ಮನೆ ಮಾದ ಕಣಿಕೆಗೆಲ್ಲ ತುಂಬೆ ಬಂದತೆ. ಮೊನ್ನೆ ಹೊಡೆದ್ಲು ಸುಮ್ಮಾಗೇನಿ, ಈ ಸಲ ಸುಮ್ಮಾಗುದಿಲ್ಲ ಈಕಿನ. ಅಯ್ಯೋ ಯವ್ವ, ಹೋತು ನನ್ನಡ. ಅಲ್ಲೋಡ ಎಂತ ಕೆಟ್ಟ ಬಿತ್ತು ಮಾದಕ್ಕ ಕೊಡತ ಹತ್ತಿ ಚೀಲ ಉಳ್ ಬಿದ್ದಂಗ ಆತೋಗತ್. ಯವ್ವ ಮಾದಕ್ಕ ಹೇಳ, ಹಗರ ಹೇಳ ಪಾಪ, ಎಂತ ಕೆಟ್ಟೋದ್ಲಿವ, ಎಂತ ಕೆಟ್ಟೋದ್ದೆ ನಿನ್ ಹೆಣ ಎತ್ಲಿ, ನಿನ್ ಕಾಲಿಗೆ ಲಕ್ವಾ ಹೊಡಿಲಿ. ಏ ಯವ್ವ, ಬೈಯಾಕ ಬಿಡವ ನೀ, ನಾನು ನಿನಗೆ ಓದಿಬೇಕಂತ ಓದಿಲಿಲ್ಲ. ಆಕೆ ಬಿಡಾಡಿ ಅನಿಶಿ, ಆಕಿ ಓದ್ಯಾಕ ಹೋದ್ನಿ, ಅದ್ ಸರ್ದ್ ಬಿಟ್ಲ ಯವ್ವ, ನಿನಗೆ ಓದ್ನಿ ನಾನು. ತಪ್ಪು ತಿಳ್ಕೊಬೇಡ ಯವ್ವ ಮಾದಕ್ಕ. ಏನ್ ತಪ್ಪು ತಿಳ್ಕೊದೇವ, ಒದಿ ಹಂಗ ಒದ್ ನನ್ ನಡ ಮುರಿದ್ರಲ್ಲ ಯವ್ವ ತಾಯಿಗೊಡ್ರೆ. ಏನ ನೀವು ಸಣ್ಣ ಹುಡುಗರಂಗ ಒಂದ್ ಟಿವಿ ಸಂಬಂಧ ಜಗಳ ಮಾಡತ್ತೀರಲ್ಲ. ಬಿಡಾಡಿ, ನಿನಗೆ ಓದ್ಯಾಕ ಬಂದ್ರ ಸರಿತೀಯ ಮಾದಕ್ಕಗ್ ಬೀಳುವಂಗ. ನೀನ್ ಏನ್ ಇಲ್ಲಿ ಇವತ್ತು ಹಂದಿ ಹೋಗ್ದಂಗ ಇಲ್ಲೇ ತೆಗ್ ತಗದ್ ಹೋದ ಬಿಡ್ತೇನೆ ನೀನು. ಬಾ ಮುಟ್ಟು, ಮುಟ್ಟಿ ನೋಡ್ ನಾನು. ನಿನ್ ಏನಿಲ್ಲ, ನಿನ್ನ ನಿನ್ ಜುಟ್ಲ ಹಿಡ್ದ ಬಿಡ್ತೀನಿ ನಿನ್ನ. ಅಲ್ಲ, ಎಷ್ಟ್ ಇರ್ಬೇಕು ನಿನ್ ತಿಂಡಿ? ಆ ಟಿವಿ ತಂದ್ ಮಾದಕ್ಕನ ನಾಯಿ ಹಂಗ ಸುಮ್ಮ ನಿಂತಾಳ ನನ್ ಹಿಂದ. ನೀ ಎಷ್ಟ್ ಮಾತಾಡ್ತಿ ನೀನು? ಈಗೇನ ಮಾದಕ್ ಟಿವಿ ತಂದ ಸುಮ್ಮ ನಾಯಿ ಹಂಗ ಹಿಂದ್ ನಿಂತ ಅಂತ ಇಷ್ಟ ಮೇರೆ ಆತ ನೀನು? ಏ ಪಿಸ್ರ್ಯಾರ, ನಿಮ್ ಜಗಳ ಏನಿದ್ರು ನೀವು ಇಬ್ರು ಮಾಡ್ಕೋರಿ, ನನಗ್ಯಾಕ್ ನಾಯಿ ಅಂತಿರ್ಲಿ? ತಗೊಲ ನಿಮ್ ಕೆರು. ಈಗೇನ ಭಾಗ್ಯಲಕ್ಷ್ಮಿ ನೋಡ್ಬೇಕಂತ ಹೇಳಿ ಇಟ್ಟು ಮೆರ್ಯಾತಿಲ್ ನೀ ಪಿಸ್ರಿ. ನನ್ ನೋಡಾಕ್ ಬಿಡ್ಲಂದ್ರ ನಿನ್ನೂ ನೋಡಾಕ್ ಬಿಡ್ಲ ತಿಳ್ಕೊಂಬಿಡ್ನಿ. ಹ್ಮ್ ನೋಡ ಬಿಡಾಡಿ, ಈಗ ನೋಡ್ ಭಾಗ್ಯಲಕ್ಷ್ಮಿ ನೋಡ್. ನೀ ನೋಡ್ತೀಯ ಸೀತಾರಾಮ? ತಡಿ ನೋಡಂತೆ ಸೀತಾರಾಮ.
ಹೆಂಗ ನೋಡಿ ನೋಡ್ ಸೀತಾರಾಮ ನೋಡ್. ಬೋಸಡಿ, ಟಿವಿ ಹೊಡಿತೀಯ, ಟಿವಿ ಒಗಿತೀಯ ನಿನ್ನ? ಬೈಬೇಡ ನಿಶಿ, ನೋಡ್ ಮತ್ತ ನಿನ್ನ ಹಾಕಿ ತುಳ್ದ ಬಿಡ್ತಾನ ಇಲ್ಲೇ. ನಿಮ್ ಹೆಣ ಎತ್ಲಿ, ಟಿವಿ ನೋಡಾಕಂತ ಬಂದ್ ಟಿವಿನ ಹೊಡದ್ರಿ. ಇಳಿತಿರೋ ತಳಗ್ ತಗೋಲೆ ಒಬ್ಬೊಬ್ಬಕಿಗ ಕೆರುವ. ಅಯ್ಯಪ್ಪ, ನಾನ್ ನೋಡ್ರಿ ಫ್ಲೋದಾಗ ಟಿವಿ ಎತ್ತಿ ಒಗದ್ ಬಿಟ್ನಿ. ಆ ತಳ ಏನಿಲ್ಲ, ಮಾದಕ್ಕ ನಾನು ತೆಗ್ಗ ತೆಗ್ದಿಲ್ಲೇ ಹಂದಿ ಹೋಗದಂಗ ಹೋಗದ ಬಿಡ್ತಾಳ. ಯಾವ ಮಾದಕ್ಕ ನಾ ಅಲ್ಲ, ಮೊದಲು ಈಕಿನ ಒಗದಿದ್ದು ಬಿಡಾಡಿ ಅನಿಶಿ. ಸುಮ್ಕಂದ್ರೆ ಆಯ್ಕೆ ಹೋಗಿದ್ಲು, ನಾ ಹೋಗಿದ್ನಿ, ಏನ್ ಆಟ ಹಚ್ಚಿರನ? ಸರಳ ಇಬ್ರು ರೊಕ್ಕ ಹಾಕಿ ಟಿವಿ ಮಾಡಿಸ್ಕೊಟ್ರಿ ಬಿಡ್ತಾನ ಬಿಡಾಡ್ಯಾರ. ಇಲ್ಲಿಕ್ ನಿಮ್ ಮನಿ ಬಂದ್ ಬಾಗಲಾಗ ಧರ್ನಿನ ಕುಂಡಿರ್ತಾನ. ಮತ್ತ ಟಿವಿ ನೋಡಾಕ್ ಬಂದಾರು ನೋಡ್ಲಿ ಬಿಡಂದ್ರೆ ಏನ ನೀವು? ಏ ನಿಮಗೇನ್ ಅರ್ವ ಇಲ್ಲ ಬಿಡುವ ನಿಮಗ. ಮಾದಕ್ಕ ನಾ ಒಬ್ಬಾಕೆ ನೋಡ್ದಿಲ್ವಾ, ನಿನ್ ಗೆಳತಿ ನೋಡಿದ್ದಾಳ, ಅಕ್ಕಿಗೂ ಹೇಳಲ್ ನೀ. ಏ ಪಿಸ್ರಿ, ಇಬ್ರಿಗೂ ಕೂಡ ಹೇಳತನ್ನ. ಆಕಿ ಮಾಡಿಸ್ಕೊಡ್ಲನ್ಲಿ ನೋಡುನು, ಆಕಿನ್ ಚುಟ್ಲಾ ಹಿಡ್ದ ಬಿಡ್ತೀನಿ ಆಕಿನ. ಆಕಿನ ಏನಿಲ್ಲ ಮತ್ತ ನಾ ಹಿಟ್ಟಿನ ಚೀಲ ಹರ್ದಂಗ ಇರ್ತೇನೆ ಆಕಿನ. ಅನ್ಸಿ ಮಾಡಿಸ್ಕೊಡ್ತಿಲ್ಲೇ? ಇವ ಮಾದಕ್ಕ ಸಿಟ್ನ್ಯಾಗದಾಳು, ಆಮೇಲೆ ನಾ ಮಾಡಿಸ್ಕೊಡುವಲ್ ನೀ ಬಿಡುವಲ್ ನೀ. ಈಗ ಮಾತ್ರ ಹ್ಞೂ ಅಂದ್ಬಿಡ್ತಾನೆ ಇವ್ವ. ಮತ್ತು ಕರೆನ ನಾ ಹಿಟ್ಟಿನ ಚೀಲ ಹರ್ದಂಗ ಹರಿದ್ರೆ ಏನು ಮಾಡೋದು? ಹ್ಞೂ ಬ್ಯಾಡಿ ಬ್ಯಾಡಿ ಅವ್ವ. ಹ್ಞೂ ಹ್ಞೂ ನಾ ಮಾದಕ್ಕ ನಾ ಮಾಡಿಸ್ಕೊಡ್ತೇನವ, ಮಾಡಿಸ್ಕೊಡ್ತೇನೆ. ಆತ್ ತಗೋರವ ಮಾದಕ್ಕ, ಹಾಕ್ತೇನಂತ ರೊಕ್ಕ. ಹ್ಮ್ ಹಾಕ್ಲಿಕ್ಕಂದ್ರ ಮುರಿತೇನೆ ನಿನ್ನ ಪುಕ್ಕ. ಹ್ಮ್ ಆತ್ ತಗೋರವ, ನಾ ಬರ್ತೇನೆ. ನಿನ್ನ ಕಾಲ್ ಬೀಳ್ತಾನೆ, ನೀವು ಇನ್ನೊಟ್ಟ ನಮ್ಮ ಮನೆಗೆ ಬರಾಕ್ ಹೋಗ್ಬೇಡ್ರಿವ. ಏನೋ ನಿಮ್ಮ ತಂದಾಗ ಒಂದೊಂದು ನೋಡ್ಕೊಂತ ಹೋದ್ರೆ ಏನಾಗುದೈತಿ? ಅಯ್ಯ ಆತ್ ತಗೋರವ, ನಾವೇನ್ ಬರ್ದಿಲ್ಲ. ನೀವು ಬಡ್ರನ್ನೆಲ್ಲ ಮನೆಗೆ ಸೇರ್ಸ್ಕೊಂಡಿರನ, ಇನ್ನೊಂದು ಬರ್ದಿಲ್ಲ ತಗೋರವ. ಹೋಕೆ ನಾನು. ಏನಕ್ಕಿದ ಬಾಕಿ ಮನಿ ಐತ ನಂಗೆ ಮಾಡ್ತಾ, ನಮಗ್ ಮನಿನೇ ಇಲ್ಲ ಮಠನೇ ಇಲ್ಲ. ಈ ಈಕಿ ಮನೆಗೆ ಯಾವ ಬರ್ತಾನ ನಡಿ. ಹ್ಮ್ ಆತ ಆತಿನ ಮನಿ ಮಠ ಬೇಕು ಅಂತ ಹೋಗ್ಬೇಡ. ಟೀ ಮಾಡ್ಸಾಕ್ ರೊಕ್ಕ ಕೊಡೋಣ ನಾಯಿ ಹೆಂಗ್ ತನ್ನಗ. ಮದಕ್ಕ ನಾವೇನ್ ಬರ್ತೇವೆ ತಗೋರವ, ಟಿವಿ ನೋಡಾಕಂತ ಬಂದಿದ್ವಿ. ಆ ಟಿವಿ ಪಾಪ ಬಿಸ್ಕಿಟ ಬ್ರೆಡ ತಗೊಂಬಂದ್ ನೋಡುವಂಗ ಆತದ್ರ ಗತಿ. ಬರ್ತೇವೆ ತಗೋ ಇನ್ನು. ಏ ಜುಟ್ಲೆ, ಎದಕ್ ಬಾಯ್ ತಕೊಂಡ್ ನೋಡ್ಕೊಂಡ್ ನಿಂತಿ, ನಡಿ ಹೋಗೋಣ. ಇವ ಮದಕ್ಕ ನಾ ಬೇಕ್ ಬೇಕಂತ ಮಾಡ್ಲಿಲ್ವ, ಅಕ್ಕಿ ಬಿಡಾಡಿ ಬಾಳ್ ಮಾತಾಡಕತ್ಲಲ್ಲ, ನನಗ್ ಹಂಗ ಬಿ ಪಿ ಸ್ವೈ ಅಂತ ಏರ್ಬಿಡ್ತ ಬಿಡವ. ಹ್ಮ್ ಏರ್ಬೇಕು ನಿನಗ್ ಸ್ವೈ ಅಂತ. ಈಗ ಟಿವಿ ಹೊಡೆದಿರಲ್ಲ, ನನಗೂ ಏರೈತ್ ಸ್ವೈ ಅಂತ. ನಾನು ನಿನ್ ತಲೆ ಹೊಡಿಲೇನ? ಹ್ಮ್ ಇವ ಬೇಡ ಮದಕ್ಕ, ತಪ್ಪಾಗೈತಿ. ರೊಕ್ಕ ಕೊಡ್ತೇನೆ ತಗೋ ನಾ ಅದನ್ನ ಮಾಡ್ಸಾಕ. ಹ್ಮ್ ಕೊಡ್ಲಿಲ್ಲ ಅಂದ್ರ ಹಂದಿ ಹೋಗಿತ್ತಾರ ನೋಡಿದಿಲ್ಲ, ತೆಗ್ಗ ತೆಗದ ಹಂಗ ಇಲ್ಲೇ ನಡ್ಮನ್ಯಾಗ ಈ ಟಿವಿ ಹೋಗಿದ್ದಲ್ಲ ಅಲ್ಲೇ ತೆಗ್ಗ ತೆಗದ ಹುಗ್ದ ಬಿಡ್ತಾನ ನೀನ್ ಹಂದಿ ಹುಗದಂಗ. ಇಲ್ಲವ ಕೊಡ್ತಾನ, ನಾ ಬರ್ತೇನೆ ತಗೋ ಇನ್ನ ಹೋಕನ್ನ. ಮೊದಲು ಓಡಿ ಮನಿಗೆ ಹೋಗ್ಕನಿವ, ಆಮೇಲೆ ರೊಕ್ಕ ಕೊಡ್ದು ಬಿಡ್ದು. ಮೊದ್ಲು ಸಿಟ್ನ್ಯಾಗ ಕರ್ನ ತಲೆ ಹೊಡೆದ್ಲಂದ್ರ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ಥರ ಕಾಮಿಡಿ ವಿಡಿಯೋ ನೋಡಕ್ಕೆ ನಮಗೆ ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ಇನ್ಸ್ಟಾಗ್ರಾಮ್ದಾಗ ಈ ವಿಡಿಯೋ ಶಾರ್ಟಾಗಿ ಹಾಕಿರ್ತೀನಿ. ಫುಲ್ ವಿಡಿಯೋ ನೋಡಕ್ಕೆ ಯೂಟ್ಯೂಬನ್ನು ಓಪನ್ ಮಾಡಿ ನೋಡ್ರಿ, ಲಿಂಕ್ ಬಯೋದಾಗಿರ್ತೈತಿ ಇನ್ಸ್ಟಾಗ್ರಾಮ್ದಾಗ, ಓಪನ್ ಮಾಡಿ ನೋಡ್ರಿ, ಸಪೋರ್ಟ್ ಮಾಡಿರಿ. Thanks for watching.
Yeah.